ಕೊಲ್ಲೂರು ಮುಕಾಂಬಿಕಾ ದೇವಸ್ಥಾನಕ್ಕೆ ಕೇರಳದ ಕೋಟ್ಯಾಂತರ ಭಕ್ತರು ಬಿಳಿ ಸೀರೆಯನ್ನೇ ಉಟ್ಟು ಯಾಕೆ ಬರ್ತಾರಂತ ನಿಮ್ಗೆ ಗೊತ್ತಾ? ಉಡುಪಿ ಜಿಲ್ಲೆಯ ಕೊಲ್ಲೂರಿನ ಸೌಪರ್ಣಿಕ ನದಿ ತಟದಲ್ಲಿರುವ ಈ ದೇವಸ್ಥಾನವು ಸಾವಿರದ ಇನ್ನೂರು ವರ್ಷಗಳ ಇತಿಹಾಸವಿದ್ದು ದಕ್ಷಿಣ ಭಾರತದ ಅತ್ಯಂತ ಪ್ರಸಿದ್ಧ ದೇವಾಲಯವಾಗಿದೆ. ಕೇರಳದ ಮಹಿಳೆಯರು ಪ್ರತಿ ಹಬ್ಬಕ್ಕೂ ಬಿಳಿ ಸೀರೆಯನ್ನೇ ತೊಡಲು ಮತ್ತು ಕೊಲ್ಲೂರು ದೇವಸ್ಥಾನಕ್ಕೆ ಬಿಳಿ ಸೀರೆಯಲ್ಲಿಯೇ ಕೋಟ್ಯಾಂತರ ಭಕ್ತರು ಆಗಮಿಸುವ ಹಿಂದೆ ಅದ್ಭುತವಾದ ಕಥೆಯೊಂದಿದೆ. ಕೇರಳದ ಕಾಲಡಿ ಎಂಬಲ್ಲಿ ಜನಿಸಿದ ಶಂಕರರು ತಂದೆ ಇಲ್ಲದ ತಬ್ಬಲಿಯಾಗಿದ್ದರೂ ಬಾಲ್ಯದಲ್ಲಿಯೇ ಸನ್ಯಾಸ ದೀಕ್ಷೆ ತೊಡುತ್ತಾರೆ ಹಾಗೂ ಹಿಂದೂ ಧರ್ಮದ ಪುನರುತ್ಥಾನಕ್ಕಾಗಿ ಇಡೀ ದೇಶ ಪರ್ಯಟನೆ ಮಾಡ್ತಾರೆ. ನಂತರ ಜಗದ್ಗುರು ಶಂಕರಾಚಾರ್ಯರಾಗಿ ಪ್ರಸಿದ್ಧರಾಗ್ತಾರೆ. ತಾಯಿ ಆರ್ಯಾಂಬೆ ಸಾಯುವ ಪರಿಸ್ಥಿತಿಯಲ್ಲಿರುವುದನ್ನು ಅರಿತ ಶಂಕರಾಚಾರ್ಯರು ತಾಯಿಯ ಬಳಿಗೆ ಬಂದು ಆರ್ಯಾಂಬೆಯ ಬಾಯಿಯಲ್ಲಿ ತುಳಸಿ ನೀರನ್ನು ಬಿಡ್ತಾರೆ. ನಂತರ ಆರ್ಯಾಂಬೆ ಮರಣ ಹೊಂದ್ತಾಳೆ. ಆದರೆ ಶಂಕರಾಚಾರ್ಯರು ಸನ್ಯಾಸಿಯಾಗಿರುವುದರಿಂದ ತಾಯಿಯ ಸಂಸ್ಕಾರ ಮಾಡಲಾಗುವುದಿಲ್ಲ. ಅವಳು ವಿಧವೆಯಾಗಿರುವುದರಿಂದ ಊರಿನವರು ಸಹ ಸಹಾಯಕ್ಕೆ ಬರುವುದಿಲ್ಲ. ನಂತರ ಶಂಕರಾಚಾರ್ಯರು ಕೊಲ್ಲೂರು ಮುಕಾಂಬಿಕೆಯನ್ನು ನೆನೆದಾಗ ಯೋಗಮಾಯ ಅಗ್ನಿಯಿಂದ ಸುಟ್ಟು ಹೋಗ್ತದೆ. ಶಂಕರಾಚಾರ್ಯರಿಗೆ ಊರಿನ ಜನರ ಮೇಲೆ ಕೋಪಗೊಂಡು ವಿಧವೆ ಎಂದು ತಾತ್ಸಾರ ಮಾಡಿದ ಎಲ್ಲರೂ ವಿಧವೆಯಾಗಲಿ ಎಂದು ಶಪಿಸಿ ಅಲ್ಲಿಂದ ಹೊರಡ್ತಾರೆ. ದಿನ ಕಳೆದಂತೆ ಊರಿನ ಎಲ್ಲರ ಮಾಂಗಲ್ಯಕ್ಕೂ ಕುತ್ತು ಬರಲಾರಂಭಿಸುತ್ತೆ. ಆಗ ಎಲ್ಲರಿಗೂ ತಪ್ಪಿನ ಅರಿವಾಗ್ತದೆ. ಎಲ್ಲರೂ ಸೇರಿ ಶಂಕರಾಚಾರ್ಯರ ಬಳಿ ಬಂದು ತಪ್ಪನ್ನ ಕ್ಷಮಿಸುವಂತೆ ಬೇಡಿಕೊಳ್ತಾರೆ. ಕರುಣೆಗೊಂಡ ಶಂಕರಾಚಾರ್ಯರು ಮಂಗಳ ಪ್ರಧಾನಿಯಾದ ಕೊಲ್ಲೂರು ಮುಕಾಂಬಿಕೆಯ ದರ್ಶನ ಪಡೆದ್ರೆ ಸಕಲ ವಿಘ್ನಗಳು ದೂರವಾಗಿ ಮಾಂಗಲ್ಯ ಗಟ್ಟಿಯಾಗುತ್ತೆ ಎಂದು ಅಭಯ ನೀಡ್ತಾರೆ. ಅಂದಿನಿಂದ ಮುಕಾಂಬಿಕೆಯ ದರ್ಶನ ಪಡೆದ ಎಲ್ಲರ ಮಾಂಗಲ್ಯವು ಗಟ್ಟಿಯಾಗಿ ಶಾಪ ವಿಮೋಚನೆಯಾಗುತ್ತೆ. ಅಂದಿನಿಂದ ಬಿಳಿ ಸೀರೆ ಉಡುವುದು ಅತ್ಯಂತ ಪವಿತ್ರವೆಂದು ಕೇರಳದವರು ನಂಬ್ತಾರೆ. ಪ್ರತಿ ಹಬ್ಬದಲ್ಲೂ ಬಿಳಿ ಸೀರೆಯನ್ನೇ ಉಡ್ತಾರೆ ಮತ್ತು ಬಿಳಿ ಸೀರೆಯನ್ನೇ ಉಟ್ಟು ಕೊಲ್ಲೂರು ಮುಕಾಂಬಿಕೆಯ ದರ್ಶನ ಮಾಡ್ತಾರೆ. ಇದು ದೇಶದ ಅತ್ಯಂತ ಶಕ್ತಿಶಾಲಿ ದೇವಿಯ ದೇವಸ್ಥಾನವಾಗಿದ್ದು ತಮ್ಮ ಗಂಡಂದಿರ ಆರೋಗ್ಯಕ್ಕಾಗಿ ಮುಕಾಂಬಿಕೆಯಲ್ಲಿ ಪ್ರಾರ್ಥಿಸುತ್ತಾರೆ. ನೀವು ಉಡುಪಿಯ ಭಾಗಕ್ಕೆ ಬಂದ್ರೆ ತಪ್ಪದೆ ಮುಕಾಂಬಿಕೆಯ ದರ್ಶನ ಪಡೆಯಿರಿ. ಖಂಡಿತವಾಗಿ ನಿಮ್ಮ ಇಡೀ ಕುಟುಂಬಕ್ಕೆ ಒಳ್ಳೆಯದಾಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಅಮ್ಮ ಅಂತ ಹೇಳಿ ಕಮೆಂಟ್ ಮಾಡಿ. ಇದೇ ತರಹದ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಪೇಜನ್ನು ಫಾಲೋ ಮಾಡಿ.